ಕೆಪಿಸಿಸಿ ಮಹಿಳಾ ಘಟಕದ ಕಾರ್ಯಕ್ರಮದಲ್ಲಿ ಸಿಎಂ ಮತ್ತು ಡಿಸಿಎಂ ಫೋಟೋನೇ ಇಲ್ವಂತೆ. siddaramaiah ಡಿಕೆಶಿಯನ್ನೇ ಮರೆತ್ರ ಹಾಗಾದ್ರೆ? ಕೆಪಿಸಿಸಿ ಮಹಿಳಾ ಘಟಕದ ಕಾರ್ಯಕ್ರಮವೊಂದರಲ್ಲಿ ಸಿಎಂ siddaramaiah ಹಾಗೂ ಡಿಸಿಎಂ dkshivakumar ಅವರ ಫೋಟೋನೇ ಇಲ್ವಂತೆ ಈ ಒಂದು ಕಾರ್ಯಕ್ರಮದಲ್ಲಿ. raichur ಜಿಲ್ಲಾ ಮಹಿಳಾ ಘಟಕ ಕಾರ್ಯಕ್ರಮದಲ್ಲಿ ಸಿಎಂ ಡಿಸಿಎಂ ಫೋಟೋಗಳೇ ಗಯಾಬಾಗಿದ್ದಾವೆ. ಹಾಗಾದ್ರೆ ಮಹಿಳಾ ಘಟಕವು ಸಿಎಂ ಮತ್ತು ಡಿಸಿಎಂ ಅವರನ್ನ ಮರೆತ್ರ ಅಂತ. raichur ನಗರದ ಆಶಾಪುರ ಫಂಕ್ಷನ್ ಹಾಲ್ನಲ್ಲಿ ನಡೆದಂಥ ಕಾರ್ಯಕ್ರಮ ಇದು. ಬ್ಯಾನರ್ಗಳಲ್ಲಿ ರಾರಾಜಿಸಿದ ಹೈಕಮಾಂಡ್ ನಾಯಕರ ಫೋಟೋಗಳು, ಆದರೆ ಸಿಎಂ ಮತ್ತು ಡಿಸಿಎಂ ಫೋಟೋನೇ ಇಲ್ಲ ಈ ಒಂದು ಫಂಕ್ಷನ್ನಲ್ಲಿ. raichur ಜಿಲ್ಲಾ ಮಹಿಳಾ ಘಟಕ ಕಾರ್ಯಕ್ರಮದಲ್ಲಿ ಸಿಎಂ ಮತ್ತು ಡಿಸಿಎಂ ಫೋಟೋಗಳೇ ಗಯಾಬಾಗಿವೆ. ನೀವು ದೃಶ್ಯದಲ್ಲಿ ಗಮನಿಸಬಹುದು, ಬ್ಯಾನರ್ನಲ್ಲಿ ಎಲ್ಲ ಕಾಂಗ್ರೆಸ್ ಹೈಕಮಾಂಡ್ ನಾಯಕರೇ ಇದ್ದಾರೆ. ಇನ್ನು ಸಿಎಂ ಡಿಸಿಎಂ ಫೋಟೋ ಮಾತ್ರ ಇಲ್ಲ ಆ ಒಂದು ಫಂಕ್ಷನ್ನ ಬ್ಯಾನರ್ನಲ್ಲಿ.
ಈಗ ನಾನು ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ. ದರ್ಶನ್ ವರ್ಸಸ್ ರಮ್ಯಾ ಬಗ್ಗೆ ನಾನು ಡಾನ್ಸ್ ಆಡಕ್ಕೆ ಇಲ್ಲಿ ಬಂದಿಲ್ಲ. ಓಕೆ, ನೀವು ದಯವಿಟ್ಟು ಮಾಧ್ಯಮದವರು ಡಾನ್ಸ್ ಆಡಬೇಡಿ ಅಂತ ನಾನು ಮನವಿ ಮಾಡ್ತೀನಿ. ನೋಡಿ, ರಮ್ಯಾ ಅವರಾಗಿರ್ಲಿ, ಯಾವುದೇ ಯಾವುದೇ ಒಬ್ಬ ಮಹಿಳೆ ಆಗಿರ್ಲಿ, ಒಬ್ಬ ಮಹಿಳೆಗೆ.